ಅವರಿಬ್ಬರದ್ದು ಪ್ರೇಮ ವಿವಾಹ. ತಂದೆ ತಾಯಿಯಿಂದ ದೂರ ಮನೆ ಮಾಡಿಕೊಂಡು ಅನ್ಯೋನ್ಯವಾಗಿಯೇ ಇದ್ರು. ಆದರೆ ಗಂಡನ ಕುಡಿತದ ಚಟಕ್ಕೆ ಬೇಸತ್ತ ಹೆಂಡತಿ ತಂದೆ ತಾಯಿ ಜೊತೆ ಸೇರಿ ಚಟ ಕಟ್ಬಿಟ್ಟಿದ್ದಾಳೆ.
ಈತನ ಹೆಸರು ಶ್ರೀಧರ್, ಈಕೆ ಸವಿತಾ. ಇವರಿಬ್ರು ಪ್ರೀತಿಸಿ ಮದುವೆಯಾಗಿದ್ರು. ಸುಖ ಸಂಸಾರಕ್ಕೆ ನಾವಿಬ್ರು ನಮಗಿಬ್ರು ಎಂಬ ಮಾತಿನಂತೆ ಇಬ್ಬರು ಮುದ್ದಾದ ಮಕ್ಕಳಿದ್ರು. ಹೀಗಿರುವಾಗ ಗಂಡನ ಕುಡಿತದ ಚಟ ಇಬ್ಬರ ಮಧ್ಯೆ ಬಿರುಗಾಳಿ ಎಬ್ಬಿಸಿತ್ತು. ಇದೀಗ ತಾನೇ ಪ್ರೀತಿಸಿ ಮದುವೆಯಾಗಿದ್ದ ಸವಿತಾ ಪತಿಯನ್ನೇ ಕೊಂದು ಬಿಟ್ಟಿದ್ದಾಳೆ. ಹೌದು, Bidar ಜಿಲ್ಲೆ ಔರಾದ್ ತಾಲೂಕಿನ ಬಾಚೇಪಳ್ಳಿ ಗ್ರಾಮ ಇದೊಂದು ಕೃತ್ಯಕ್ಕೆ ಬೆಚ್ಚಿ ಬಿದ್ದಿದೆ. ವಿಷಯ ಏನಂದ್ರೆ, ಸವಿತಾ ಮತ್ತು ಶ್ರೀಧರ್ ಸಂಸಾರ ಸುಖಮಯವಾಗಿಯೇ ಇತ್ತು. ಈ ಮಧ್ಯೆ ಅದ್ಯಾಕೋ ಗೊತ್ತಿಲ್ಲ, ಶ್ರೀಧರ್ ಕುಡಿತದ ದಾಸನಾಗಿ ಬಿಟ್ಟಿದ್ದ. ಇದರಿಂದ ನಿತ್ಯ ಮನೆಯಲ್ಲಿ ಜಗಳ ಇದ್ದಿದ್ದೆ. ಇದೇ ರೀತಿ 25ನೇ ತಾರೀಕು ಕೂಡ ಗಲಾಟೆಯಾಗಿದೆ. ಸಿಟ್ಟಿಗೆದ್ದ ಸವಿತಾ ತನ್ನ ತಾಯಿ ವಿಜಯಲಕ್ಷ್ಮಿ, ತಂದೆ ಎಂಪಳ್ಳೆ ಜೊತೆ ಸೇರಿ ಗಂಡನ ಹತ್ಯೆ ಮಾಡಿದ್ದಾಳೆ. ಬಳಿಕ ಮೃತದೇಹವನ್ನ ಅಲ್ಲೇ ಬಿಟ್ಟು ಎಸ್ಕೇಪ್ ಆಗಿದ್ದಾರೆ.
ಅದೇ ತಾಯಿ ತಂದೆ ಹೆಂಡತಿ ಮೂವರೇ. ಮತ್ತೆ ಇಲ್ಲಿ ಯಾರು ಬಂದಿಲ್ಲ ಅಂತೀರಿ, ದೂಸರ ಯಾರು ಬಂದಿಲ್ಲ, ನಾವು ಯಾರ ಬಿಡಿಸ್ಕೊಳಕ್ಕೆ ಬರ್ಬೇಕಾದ್ರೆ ನಿಮ್ಮ ಕೇಸ್ ಮಾಡ್ತಾರೆ, ನಿಮ್ಮ ಕೇಸ್ ಮಾಡ್ತಾರೆ. ಈಗ ಯಾರು ಬರ್ತಾವ ಆಜು ಬಾಜು ಯಾರು ಭೀ ಬರೋದು.
ಕುಡಿತಿದ್ದೇನ್ರಿ?
ಹಾಂ, ಯಾವ ಹಾಂ ಈಚೆಗೆ ಈಗ ಜೀವಕ್ಕೆ ಹೆಚ್ಚಾಗೆ ಕುಡ್ಯಾಕ ಶುರು ಮಾಡ್ಯಾನ ರೀ. ಕೊಂಡಿನ್ಯಾಗ ಕೊಂಡ ನೋಡಿ ಮಗನೇನ. ಈಗ ಲಾಸ್ಟ್ ಜೀವ ಹೆಂಡ್ತಿ ಬರೋದು ನಿದ್ದೆ ಹತ್ತ ಅನ್ಬೇಕು, ಸರಿ ಕುಡಿದು ಮಕ್ಕೋಬೇಕು.
ಇನ್ನು ಕೊಲೆಗೆ ಮುನ್ನ ಶ್ರೀಧರ್ಗೆ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ. ಬಾಯಿಗೆ ಬಟ್ಟೆ ತುರುಕಿ ಹಲ್ಲೆ ಮಾಡಿದ್ದಾರೆ ಅಂತ ಮೃತನ ಸಹೋದರ ಭೀಕರತೆ ಬಿಚ್ಚಿಟ್ಟಿದ್ದಾನೆ.
ಕೈಗ ಕಟಕ್ಯಾರ, ಕಟಕ್ಕಿ ಡಾಗ್ ಬಿದ್ದಾವ. ಇಲ್ಲಿ ಏನಾಗ್ಯದ ಡಾಗ್ ಅಂದ್ರೆ ಫೆರ್ಲಿ ಹಚ್ಚಿದ ಅಂದೊಳಕ್ಯಾರ. ಮತ್ತು ಖಾಲಿ ಯಾರು ಹೊಡೆದ ಫುಕ್ನಿ ತೊಗೊಂಡು ಹೊಡೆದ ಅಂದವ್ರು ಎಲ್ಲ ಅಂದ್ರು ಅವರು. ಎಲ್ಲೆಲ್ಲ ಹೊಡೆದು ಎಲ್ಲ ಹೇಳಿದ್ರು ಅವರು, ಎಲ್ಲ ಮಾಡ್ಯಾರ ಅಷ್ಟ. ಮತ್ತು ಇಲ್ಲಿ ಕುತ್ತಿಗೆ ಮ್ಯಾಗ ಹೊಡೆದಾರ, ಎಲ್ಲ ಕಡೆ ಹೊಡೆದಕ್ಯಾರ, ಓಡ್ನಿ ಬೈದಾಕಿ ಹೊಡೆದಾರ.
ಗಂಡ ಕುಡಿಯುತ್ತಾನೆ, ಕುಡಿದು ಬಂದು ಹೊಡೆಯುತ್ತಾನೆಂದು ಕಟ್ಟಿಕೊಂಡ ಗಂಡನನ್ನೇ ಕೊಲೆ ಮಾಡಿ ಹೆಂಡತಿ ಈಗ ಪಶ್ಚಾತ್ತಾಪ ಪಡ್ತಿದ್ದಾರೆ. ಗಂಡ ಹೆಂಡಿರ ಜಗಳದಲ್ಲಿ ಕೂಸು ಬಡವಾಯಿತು ಅನ್ನುವ ಹಾಗೆ ತಂದೆಯನ್ನ ಕಳೆದುಕೊಂಡ ಈ ಮಕ್ಕಳು ಅನಾಥವಾಗಿವೆ. ಸುರೇಶ್ ನಾಯಕ್, TV9, Bidar.